ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಲೋಕಾಪುರದಿಂದ ಧಾರವಾಡ ನೂತನ ರೈಲು ಮಾರ್ಗ ಯೋಜನೆಯನ್ನ ಕೂಡಲೇ ಕಾರ್ಯರೂಪಕ್ಕೆ ತರಲು ಕುತ್ಬುದ್ದೀನ್ ಕಾಜಿ ಆಗ್ರಹ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣಕ್ಕೆ ರೈಲು ಸಂಪರ್ಕ ಕಲ್ಪಿಸುವ ಬೇಡಿಕೆ ಹಲವು ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಇತ್ತೀಚೆಗೆ ರೈಲು ಅಭಿವೃದ್ಧಿ ಹೋರಾಟ ಸಮಿತಿ ರಾಜ್ಯಾಧ್ಯಕ್ಷ ಕುತ್ಬುದ್ದೀನ್ ಕಾಜಿ ಅವರ ನೇತೃತ್ವದಲ್ಲಿ ರಾಮದುರ್ಗ ಹಾಗೂ ಸವದತ್ತಿಯಲ್ಲಿ ಬೃಹತ್ ಪ್ರತಿಭಟನೆಗಳು ಕೂಡ ನಡೆದಿದೆ. ಇಷ್ಟಾದರೂ ಕೂಡ ಈವರೆಗೂ ಸರ್ಕಾರ ಸ್ಪಂದಿಸ್ತಾ ಇಲ್ಲ ಎಂಬುದು ಸಾರ್ವಜನಿಕರ ದೂರ್ತಾ ಇದ್ದಾರೆ. ಈ ಕುರಿತು ರಾಮದುರ್ಗದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಕುತ್ಬುದ್ದೀನ್ ಕಾಜಿ ಅವರು, ಲೋಕಾಪುರದಿಂದ ರಾಮದುರ್ಗ ಸವದತ್ತಿ ಮಾರ್ಗವಾಗಿ ಧಾರವಾಡಕ್ಕೆ ನೂತನ ರೈಲು ಮಾರ್ಗ ನಿರ್ಮಿಸುವಂತೆ ಈಗಾಗಲೇ ಸಾಕಷ್ಟು ಹೋರಾಟವನ್ನು ನಡೆಸಿ ಬೆಳಗಾವಿ ಹಾಗೂ ಬಾಗಲಕೋಟೆ ಜಿಲ್ಲೆಯ ಶಾಸಕರು, ಉಸ್ತುವಾರಿ ಸಚಿವರು, ಸಂಸದರಿಗೂ ಕೂಡ ಮನವಿಯನ್ನ ನೀಡಲಾಗಿದೆ. ಇದರ ಪ್ರತಿಫಲವಾಗಿ ಕೇಂದ್ರ ರೈಲ್ವೆ ಸಚಿವರು ಆದ ಶ್ರೀ ಅಶ್ವಿನಿ ವೈಷ್ಣವ್ ಅವರು ಲೋಕಾಪುರದಿಂದ ಧಾರವಾಡ ನೂತನ ರೈಲು ಮಾರ್ಗದ ಮರು ಸಮೀಕ್ಷೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚಿಸಿ ಹುಬ್ಬಳ್ಳಿ ರೈಲ್ವೆ ಅಧಿಕಾರಿಗಳಿಗೆ ಪತ್ರ ಬರೆದಿದ್ರು. ಆದರೆ ಈವರೆಗೂ ಕೂಡ ಸರ್ಕಾರ ಹಾಗೂ ಹುಬ್ಬಳ್ಳಿ ರೈಲ್ವೆ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಂಡಿರುವುದಿಲ್ಲ. ಆದ ಕಾರಣ ಸರ್ಕಾರಕ್ಕೆ ಎಚ್ಚರಿಸಲು ಹಾಗೂ ಈ ನೂತನ ರೈಲು ಮಾರ್ಗದ ಮರು ಸಮೀಕ್ಷೆ ಮಾಡಿ ಕೂಡಲೇ ನೂತನ ರೈಲು ಮಾರ್ಗದ ನಿರ್ಮಾಣ ಕಾರ್ಯ ಕೈಗೊಳ್ಳುವಂತೆ ಆಗ್ರಹಿಸಿ ಮುಂದಿನ ದಿನದಲ್ಲಿ ಮತ್ತೊಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುತ್ತೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ರಾಮದುರ್ಗ ರೈಲು ಹೋರಾಟ ಸಮಿತಿ ಮುಖಂಡ ಬಸೀರ್ ಅಹಮದ್ ಬೈರಕ್ತಾರ್, ದಾದಾಪೀರ್ ಹಾಜಿ, ಡಿಎಫ್ ಹಾಜಿ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ. ಸರ್ಕಾರಗಳಿಗೆ ನಾವೊಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೇನೆ. ಲೋಕಾಪುರದಿಂದ ಧಾರವಾಡ, ರಾಮದುರ್ಗ, ಸವದತ್ತಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಬರುವಂಥ ಭಕ್ತರಿಗೆ ರೈಲ್ವೆ ಸೌಲಭ್ಯ ಬೇಕಂತ ಕಳೆದ ದಶಕದಿಂದ ನಿರಂತರ ಈ ಭಾಗದಲ್ಲಿ ಹೋರಾಟ ನಡೆದಿದ್ದು ಸರ್ಕಾರಗಳಿಗೆ, ಸರ್ಕಾರದ ಪ್ರತಿನಿಧಿಗಳಿಗೆ ಎಲ್ಲ ಗೊತ್ತಿದ್ದ ವಿಷಯ. ಆ ನಿಟ್ಟಿನೊಳಗೆ ಕಳೆದ ವರ್ಷ ನಾವು ರಾಮದುರ್ಗ ಬಂದ್ ಆಚರಣೆ ಮಾಡಿ ಸರ್ಕಾರಗಳ ಗಮನ ಸೆಳೆದೆವು. ಅದರಂತೆ ಸವದತ್ತಿ ನಗರದಲ್ಲಿ, ಸವದತ್ತಿ ಯಲ್ಲಮ್ಮನ ಕ್ಷೇತ್ರದಲ್ಲಿ ಅರೆಬತ್ತಲೆ ಪಾದಯಾತ್ರೆಯನ್ನು ಮಾಡಿ, ಅರೆಬತ್ತಲೆ ಧರಣಿ ಸತ್ಯಾಗ್ರಹವನ್ನು ಮಾಡಿ ಬೆಳಗಾವಿ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ, ಸರ್ಕಾರಗಳಿಗೆ, ಜಗದೀಶ್ ಶೆಟ್ಟರ್ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತು ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಅಶೋಕ್ ಪಟ್ಟಣ ಅವರಿಗೆ ಮತ್ತು ವಿಶ್ವಾಸ ವೈದ್ಯ ಅವರಿಗೆ ಮತ್ತು ಸಂಬಂಧಪಟ್ಟ ಎಲ್ಲ ಶಾಸಕರುಗಳಿಗೆ, ಸಚಿವರುಗಳಿಗೆ, ಸಂಸದರುಗಳಿಗೆ, ಕೇಂದ್ರ ರೈಲ್ವೆ ಸಚಿವರುಗಳಿಗೆ ಎಲ್ಲ ಮನವರಿಕೆ ಮಾಡಿ ಈ ಯೋಜನೆ ಎಷ್ಟು ಮಹತ್ವ ಐತೆ ಅನ್ನುವಂಥ ಅರಿವನ್ನು, ತಿಳುವಳಿಕೆಯನ್ನು ಈಗಾಗಲೇ ಕೊಡಲಾಗಿದೆ. ಅದರಂತೆ ಈಗಾಗಲೇ 10 ವರ್ಷದಿಂದ ನಿರೀಕ್ಷೆಯನ್ನು ಈ ಭಾಗದ ಜನ ಇಟ್ಟಾರ. ಏನು ರೈಲ್ವೆ ಆಗತ್ತಾ, ರೈಲ್ವೆ ಆಗತ್ತಾ, ರಾಮದುರ್ಗದವರು, ಸವದತ್ತಿ ಅವರು ಮತ್ತು ಸವದತ್ತಿ ಯಲ್ಲಮ್ಮನ ಭಕ್ತರು, ಶಬರಿ ಕೊಳ್ಳದ ಮತ್ತು ಭಕ್ತರು, ಅದರಂತೆ ಸಿರ್ಸಂಗಿ ಕಾಳಮ್ಮನ ಭಕ್ತರು ಎಲ್ಲರೂ ನಿರೀಕ್ಷೆಯನ್ನು ಇಟ್ಟಾರ. ಈವರೆಗೂ ನಿರೀಕ್ಷೆ ಸುಳ್ಳಾಗೈತಿ. ಆದರೆ ಮುಂಬರುವ ಕೇಂದ್ರ ಬಜೆಟ್ ಒಳಗೆ ಲೋಕಾಪುರದಿಂದ ರಾಮದುರ್ಗ, ಸವದತ್ತಿ, ಧಾರವಾಡ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬಂದರೆ ಭಾಳ ಸಂತೋಷ. ಜನಪ್ರತಿನಿಧಿಗಳು ಆ ಒಂದು ನಿಟ್ಟಿನೊಳಗೆ ಕಾರ್ಯರೂಪಕ್ಕೆ ತರಬೇಕು ಈ ಯೋಜನೆ. ಅದು ಆ ನಿಟ್ಟಿನೊಳಗೆ ಏನು ಕ್ಲಿಯರಿಫಿಕೇಷನ್ ಕೊಡಬೇಕು, ಜನರಿಗೆ ಏನು ತಿಳುವಳಿಕೆಯನ್ನು ಕೊಡಬೇಕು. ಇಲ್ಲಂದ್ರೆ ನಾವು ಲೋಕಾಪುರದಿಂದ ಧಾರವಾಡಕ್ಕೆ ಒಳಪಡುವ ಸವದತ್ತಿ, ಸಿರಸಂಗಿ, ರಾಮದುರ್ಗ್ ಭಾಗದಲ್ಲಿ ಎಲ್ಲ ಹಳ್ಳಿಗಳಲ್ಲಿ ನಾವು ಜನಸಂಘಟನೆ ಮಾಡಿ, ಜನಜಾಗೃತಿಯನ್ನು ಮಾಡಿ ಸರ್ಕಾರಕ್ಕೆ ಬಿಸಿ ಬಿಸಿ ತರಿಸುವ ಒಂದು ದೊಡ್ಡ ಪ್ರಮಾಣದ ಹೋರಾಟವನ್ನು ಹಾಕೋಬೇಕಾಗತ್ತಂತ ಹೇಳಿ ಬೆಳಗಾವಿ ಜಿಲ್ಲೆಯ ಜನಪ್ರತಿನಿಧಿಗಳಿಗೆ, ಬೆಳಗಾವಿ ಉಸ್ತುವಾರಿ ಸಚಿವರಿಗೆ, ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ. ಹೋರಾಟ ಆಗೋಕ್ಕಿಂತ ಮುಂಚಿತವಾಗಿ ಜನಪ್ರತಿನಿಧಿಗಳು ಸರ್ಕಾರಗಳಿಗೆ ಮನವರಿಕೆ ಮಾಡಿ ಈ ಯೋಜನೆ ಅತ್ಯವಶ್ಯ ಐತಿ. ಎಲ್ಲಮ್ಮನ ಭಕ್ತರ ಲಕ್ಷಾಂತರ ಜನ ಈ ಭಕ್ತರು ಈ ಭಾಗದೊಳಗೆ ಪ್ರಯಾಣ ಮಾಡ್ತಾರೆ. ಮತ್ತು ಅದರಂತೆ ರಾಮದುರ್ಗ ಮತ್ತು ಸವದತ್ತಿ ನಗರ ವ್ಯಾಪಾರ ಕ್ಷೇತ್ರದ ಒಂದು ಕೇಂದ್ರ ಸ್ಥಾನಗಳು ಅದಾವೆ. ಅದರಂತೆ ಅಂತಾರಾಜ್ಯ ಮಟ್ಟದಲ್ಲಿ ಅಂದರೆ ಮಹಾರಾಷ್ಟ್ರದ, ಆಂಧ್ರ, ಕೇರಳ, ತಮಿಳುನಾಡು ಆ ಭಾಗದಿಂದ ಎಲ್ಲಮ್ಮನ ಭಕ್ತರಿಗೆ ಅನುಕೂಲ ಆಗಬೇಕಂದ್ರೆ ಲೋಕಾಪುರದಿಂದ ಧಾರವಾಡ ರೈಲ್ವೆ ಮಾರ್ಗ ಅತ್ಯವಶ್ಯ ಐತೆ ಅನ್ನುವಂಥ ಮನವರಿಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಮಾಡಿಕೊಂಡು ಅನುಷ್ಠಾನಕ್ಕೆ ಮುಂಬರುವ ಬಜೆಟ್ನೊಳಗೆ ಅನುಷ್ಠಾನಗೊಳಿಸಬೇಕಂತೇಳಿ ನಾವು ಒತ್ತಾಯ ಮಾಡ್ತೀನಿ. ಇಲ್ಲಂದರೆ ಉಗ್ರವಾದಂಥ ಹೋರಾಟಕ್ಕೆ ಎದುರಿಸಬೇಕಾಗತ್ತೆ. ಕೇಂದ್ರ ಮತ್ತು ಎರಡೂ ಸರ್ಕಾರಗಳನ್ನ ಎಚ್ಚರಿಕೆಯನ್ನು ಕೊಡ್ತೀನಿ. ನಾನು ಕುತ್ಬುದ್ದೀನ್ ಕಾಜಿ, ನಮಸ್ಕಾರ.